ವಂದೇ ಸಿದ್ಧಿವಿನಾಯಕಂ ಗಜಮುಖಂ ಲಂಬೋದರಂ ಸುಂದರಂ ವಂದೇ ವಿಘ್ನಹರಂ ಮಹೇಶಕುಮರಂ ದೇವಂ ಗಣಾಧೀಶ್ವರಂ ವಂದೇ ಸರ್ಪವಿಭೂಷಣಂ ಸುಖಕರಂ ಶ್ರೀ ಸಿದ್ಧಿಬುದ್ಧಿಪ್ರಿಯಂ ವಂದೇ ಸೂಕ್ಷ್ಮಪುರಸ್ಥಿತಂ ಗಣಪತಿಂ ಇಷ್ಟಾರ್ಥ ಸಿದ್ಧಿಪ್ರದಂ. ಎಲ್ಲರಿಗೂ ನಮಸ್ಕಾರ. ಇಂದು ಗಣಪತಿಯ ಹುಟ್ಟಿನ ಮತ್ತೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಇದ್ದೇನೆ. ಪಾರ್ವತೀದೇವಿಗೆ ಜಯ ವಿಜಯರೆಂಬ ಇಬ್ಬರು ಸೇವಕಿಯರಿದ್ದರು. ಅವರು ಒಮ್ಮೆ ಪಾರ್ವತಿಯೊಡನೆ ಮಾತನಾಡುತ್ತಾ, ಶಿವನ ಸುತ್ತ ಅಸಂಖ್ಯಾತ ಗಣಗಳಿದ್ದಾರೆ, ಆದರೆ ನಿಮ್ಮ ಸಮೀಪ ಒಬ್ಬನೇ ಒಬ್ಬ ಸೇವಕನಿಲ್ಲ. ನಿಮ್ಮ ಆಜ್ಞೆಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸುವ ಒಬ್ಬನನ್ನು ನೀವೇ ನಿರ್ಮಾಣ ಮಾಡಿಕೊಳ್ಳಬೇಕು ಎಂದು ಕೇಳಿಕೊಂಡರು. ಆದರೆ ಗಿರಿಜೆ ಅವರ ಆ ನುಡಿಗಳಿಗೆ ಹೆಚ್ಚು ಮಹತ್ವ ನೀಡಲಿಲ್ಲ. ಕೆಲವು ದಿನಗಳು ಕಳೆದವು. ಒಂದು ದಿನ ಸ್ನಾನಗೃಹಕ್ಕೆ ಹೋಗುವಾಗ ಹೊರಗಿನಿಂದ ನಂದಿಕೇಶನನ್ನು ಕಾವಲಿಗೆ ನಿಲ್ಲಿಸಿದಳು. ಸ್ವಲ್ಪ ಹೊತ್ತಿಗೆ ಅಲ್ಲಿಗೆ ಬಂದ ಪರಮೇಶ್ವರನು ನಂದಿಗೆ ಗದರಿಸಿ ಅವನ ಮಾತುಗಳಿಗೆ ಕಿವಿಗೊಡದೆ ಒಳ ಪ್ರವೇಶ ಮಾಡಿದನು. ಗೌರಿ ನಾಚಿಕೆಯಿಂದ ಮುರುಟಿ ಹೋದಳು. ಹಿಂದೆ ತನ್ನ ಸಖಿಯರು ಹೇಳಿದಂತೆ ತನ್ನ ಅಪ್ಪಣೆಯನ್ನು ಶಿರಸ ವಹಿಸುವ ಆಜ್ಞಾಪಾಲಕನೊಬ್ಬನನ್ನು ಮಾಡಿಕೊಳ್ಳಬೇಕಾದುದು ಅಗತ್ಯ ಎಂದು ಮನಗಂಡಳು. ಕಾಲಾಂತರದಲ್ಲಿ ತನ್ನ ಮೈಯ ಕಶ್ಮಲದಿಂದ ವೀರ ಪುಂಗವನೊಬ್ಬನನ್ನು ಸೃಷ್ಟಿ ಮಾಡಿಕೊಂಡಳು. ಅವನು ಸರ್ವಲಕ್ಷಣ ಸಂಪನ್ನನಾಗಿದ್ದನು. ಒಮ್ಮೆ ಸ್ನಾನಗೃಹ ಪ್ರವೇಶ ಮಾಡುವಾಗ ಆ ವೀರನನ್ನು ಕಾವಲಿಗೆ ನಿಲ್ಲಿಸಿದಳು. ತನ್ನ ಅನುಮತಿ ಇಲ್ಲದೆ ಯಾರನ್ನೂ ಕೂಡ ಒಳಗೆ ಬಿಡಬೇಡವೆಂದು ಸೂಚನೆ ಇತ್ತಳು. ಆಗ ಅತ್ತ ಬಂದ ಶಿವನು ಹೊಸ ಕಾವಲುಗಾರನನ್ನು ಕಂಡು ಚಕಿತನಾದನು. ಒಳ ಪ್ರವೇಶದ ವಿಷಯದಲ್ಲಿ ಪ್ರಾರಂಭವಾದ ಕಲಹ ಯುದ್ಧದ ಸ್ವರೂಪ ತಾಳಿತು. ದೇವತೆಗಳು ಶಿವನ ಪಕ್ಷದಲ್ಲಿ ನಿಂತು ಹೋರಾಡಿದರು. ಅಂತ್ಯದಲ್ಲಿ ಶಂಕರನು ಪಾರ್ವತೀಪುತ್ರನ ಶಿರಚ್ಛೇದನ ಮಾಡಿದನು. ಪಾರ್ವತಿಗೆ ತಡೆಯಲಾರದ ಸಿಟ್ಟು ಬಂತು. ಅವಳು ಅಸಂಖ್ಯಾತ ಗಣಗಳನ್ನು ಸೃಷ್ಟಿಸಿ ದೇವತೆಗಳ ಮೇಲೆ ಯುದ್ಧ ಸಾರಿದಳು. ಸುಮನಸರು ದೇವಿಯ ರೌದ್ರ ರೂಪವನ್ನು ಕಂಡು ಮುಂದೆ ಉಳಿಗಾಲವಿಲ್ಲವೆಂದು ಶರಣಾಗತರಾದರು. ಪರಮೇಶ್ವರನು ಆ ಬಾಲಕನನ್ನು ಬದುಕಿಸುವೆನೆಂದು ವಚನವಿತ್ತನು. ಉತ್ತರ ದಿಕ್ಕಿಗೆ ಶಿರವಿಟ್ಟು ಮಲಗಿದ ಪ್ರಾಣಿಯ ತಲೆಯನ್ನು ತನ್ನಿ ಎಂದು ತನ್ನ ಗಣಗಳಿಗೆ ಅಪ್ಪಣೆ ಇಟ್ಟನು. ಅವರು ಅದನ್ನು ಹುಡುಕುತ್ತಾ ಹೋದರು. ಒಂದು ಕಡೆ ಆನೆಯೊಂದು ಈ ರೀತಿ ಪವಡಿಸಿರುವುದನ್ನು ಕಂಡರು. ಅದರ ತಲೆಯನ್ನು ಕಡಿದು ತಂದು ಹರನಿಗೆ ಅರ್ಪಿಸಿದರು. ಶಂಕರನು ಅದನ್ನು ಬಾಲಕನ ಶಿರಕ್ಕೆ ಜೋಡಿಸಿ ಜೀವದಾನವಿತ್ತನು. ಶಿವನು ಕಾಲ ಕಾಲನಾದ ಕಾರಣ ಅವನಿಗದು ಸಾಧ್ಯವಾಯಿತು. ಆ ಶಿರಕ್ಕೆ ಒಂದೇ ದಂತವಿತ್ತು. ಅವನಿಗೆ ಗಜಮುಖನೆಂದು ಹೆಸರಿಟ್ಟರು. ದೇವಸೇನಾಧಿಪತ್ಯವನ್ನಿತ್ತರು. ಆದಿಪೂಜೆಗೆ ಸ್ವೀಕಾರದ ಮತ್ತು ವಿಘ್ನ ನಿವಾರಣೆಯ ಅಧಿಕಾರವನ್ನಿತ್ತರು. ಆದಿಪೂಜೆಯ ಸ್ವೀಕಾರ ಮತ್ತು ವಿಘ್ನ ನಿವಾರಣೆಯ ಅಧಿಕಾರವನ್ನು ಅವನಿಗಿತ್ತಂತಹ ತ್ರಿಮೂರ್ತಿಗಳು ಕೈಲಾಸದಿಂದ ನಿರ್ಗಮಿಸಿದರು. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ.